Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ನಡಿ ಬಿಸಿಯೆಲ್ಲ ಆರೋಗ್ಬಿಡುತ್ತೆ ಅಂತ ಹೇಳಿ ಮೀನನ್ನ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ರೂಮಿಗೆ ಬಂದ ತಕ್ಷಣ ಬಾಗ್ಲೆಲ್ಲ ಹಾಕ್ಬಿಟ್ಟು ನೀನ್ ಕುಂತ್ಕೋ ಫಸ್ಟ್ ತಿನ್ನು ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ರೀ, ಏನ್ ಮಾಡ್ತಾ ಇದ್ದೀರಾ? ಎಲ್ರು ಮುಂದೆ ಕವರ್ ತಂದು ಈಗ ಒಬ್ಳೆ ತಿನ್ನು ಅಂದ್ರೆ ಹೆಂಗ್ರಿ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಅದ್ರಲ್ಲೇನೇ ಇದೆ, ಒಬ್ಳೆ ತಿನ್ನು ಅಂದ್ರೆ ಸುಮ್ನೆ ಇಲ್ಲಿ ಬಂದು ತಿನ್ಬೇಕು ಅಂತ ಅರ್ಥ. ಏ ಮೂರೊತ್ತು 3 ತಿಂಗಳಿಗಾಗೋಷ್ಟು ಮೇಯಲ್ವಾ ಅವ್ರೆಲ್ರು ಸೇರ್ಕೊಂಡು, ಫಸ್ಟ್ ನೀನ್ ಇಲ್ಲಿ ಬಂದು ಕುಂತ್ಕೋ ಅಂತ ಸೂರ್ಯ ಹೇಳ್ತಾನೆ. ಬೇಡ ರೀ, ತಪ್ಪಾಗಿ ತಿಳ್ಕೊಂತಾರೆ ಅಂತ ಮೀನಾ ಹೇಳ್ತಾಳೆ. ಯಾರೇ ತಪ್ಪಾಗಿ ತಿಳ್ಕೊಳ್ಳೋದು, ಎಲ್ರುನು ಅವ್ರ ತಪ್ಪನ್ನ ಅವ್ರು ತಿಳ್ಕೊಂತಾರೆ, ನೀನ್ ಸುಮ್ನೆ ತಿನ್ನು ತಗೋ, ನೋಡೆ ಹೆಂಗಿದೆ ಸ್ಮೆಲ್ಲು ಅಂತ ಹೇಳಿ ಮೀನಾಗೂ ತೋರಿಸ್ತಾ ಇರ್ತಾನೆ ಸೂರ್ಯ. ಗೊತ್ತು ಬಿಡ್ರಿ ಇದು ನನ್ಗೆ, ನಾನ್ ತಿಂದಿದ್ದೀನಿ ಈ ಗೋಬಿನ ಅಂತ ಮೀನಾ ಹೇಳ್ತಾಳೆ. ನಿನಗ್ ಗೊತ್ತು ಅಂತ ನನ್ಗೂ ಗೊತ್ತು ಕಣೆ, ನೀನ್ ಯಾವಾಗ್ಲೂ ಗೋಬಿನ ಪಾರ್ಸೆಲ್ ತಗೊಂಡು ನಿನ್ ತಮ್ಮ ತಂಗಿಗ್ ತಗೊಂಡೋಗ್ ಕೊಡ್ತಾ ಇದ್ದಲ್ಲ, ಅದೇ ಅಂಗಡಿಗೆ ಹೋಗಿ ತಗೊಂಡ್ ಬಂದಿರೋದ್ ಕಣೆ. ಅಲ್ಲಿ ಹೋಗ್ಬಿಟ್ಟು ಇದು ಮೀನಾಗೆ ಅಂತಂದೆ ಅಷ್ಟೇ. ಆ ಹುಡ್ಗಿ ಟೇಸ್ಟ್ ನಂಗೆ ಗೊತ್ತು ಸರ್, ನಾನ್ ಮಾಡ್ಕೊಡ್ತೀನಂತ ಮಾಡ್ಕೊಟ್ಬಿಟ್ಟ ಅವನು. ನೋಡು ಎಷ್ಟು ಘಮ ಘಮ ಅಂತ ಇದೆ, ಅದಕ್ಕೆ ನೀನ್ ಇದನ್ನ ಬೇಡ ಅನ್ನೋಂಗೆ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. Thanks ರೀ ಅಂತ ಮೀನಾ ಹೇಳ್ತಾಳೆ. ನೀನೇ ಇಟ್ಕೋದು, ನಂಗೇನ್ ಬೇಕಾಗಿಲ್ಲ, ನೀನ್ ಸುಮ್ನೆ ತಿಂದ್ರೆ ಸಾಕಷ್ಟೇ, ಕುಂತ್ಕೋ ಬಾ ಅಂತ ಸೂರ್ಯ ಹೇಳ್ತಾನೆ. ರೀ ಹೋಗ್ಬಿಟ್ ಪ್ಲೇಟ್ ತಂದ್ಬಿಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಲೇ ಪ್ಲೇಟಾ, ನಾನ್ ಹೋಗ್ ತಗೊಂಡ್ ಬರ್ತೀನಿ, ನೀನ್ ಕುಂತ್ಕೋ ಅಂತ ಹೇಳಿ ಸೂರ್ಯ ಈಚೆ ಬರ್ತಾನೆ ಪ್ಲೇಟ್ ತಗೊಂಡ್ ಬರಕ್ಕೆ. ಅಲ್ಲಿ ಶಾಂತಿನ ನೋಡಿ, ಆಹಾ ಗೋಬಿ, ಆ baby corn, chapati rolls, paneer fried rice, Schezwan noodles ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಇಷ್ಟೆಲ್ಲ ತಂದ್ಕೊಟ್ಟಿಯ ಅವಳಿಗೆ ಅಂತ ಶಾಂತಿ ಕೇಳ್ತಾಳೆ. ಇಲ್ಲ ಸಕ್ರೆ, ನಾಳೆ ತಂದ್ಕೊಟ್ಬಿಡ್ತೀನಿ. ಏನ್ ಗೊತ್ತಾ ಸಕ್ರೆ, ಅಲ್ಲಿ ಆ ಅಂಗಡಿ ಹತ್ರ ಹೋದ್ನಾ, ಆ ಅಂಗಡಿ ಇಡೀ ಊರ್ಗೆ ಫೇಮಸ್ ಅಂತೆ, ಎಷ್ಟು ಜನರಿದ್ರು ಗೊತ್ತಾ. ಕಾದ್ ನೋಡ್ದೆ ಅವ್ನ್ ಏನ್ ಮಾಡ್ತಾನಂತ. ಚಪಾತಿ ಕಲ್ಸ್ಕೊಂಡು ಲಟ್ಟಿಸ್ತಾ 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 ಆಮೇಲೆ ಎತ್ಕೊಂಡ್ ಎತ್ಕೊಂಡ್ ಎಸಿತಾವನೆ. ಇನ್ನೊಬ್ಬ ಅದನ್ನ ಕ್ಯಾಚ್ ಇಟ್ಕೊಂಡು ಬರೀ ತುಪ್ಪದಲ್ಲೇ ಮೆತ್ಕೊಂಡು ಚಪಾತಿಗೂ 4-4 ಸ್ಪೂನ್ 6-6 ಸ್ಪೂನ್ ತುಪ್ಪ ಹಾಕಿ ಚಪಾತಿ ಮಾಡ್ತಾ ಇದ್ದಾನೆ. ಏನ್ ಚಪಾತಿ ಎಷ್ಟು ಸಾಫ್ಟ್ ಆಗಿತ್ತು. ಆಹಾ, ನಾನು ಒಂದೆರಡು ಚಪಾತಿ ತಿಂದೆ, ಕೈಯಿಂದ ತುಪ್ಪದ ವಾಸನೆ ಹೋಗೇ ಇಲ್ಲ ಬಡ್ಡಿ ಮಗಂದು ಅಂತ ಸೂರ್ಯ ಹೇಳ್ತಾನೆ. ನಾಳೆ ಇದನ್ನೆಲ್ಲ ತಗೊಂಡ್ ಬರ್ತೀಯಾ ಅಂತ ಶಾಂತಿ ಕೇಳ್ತಾಳೆ. ಓ ಎರಡೆರಡ್ ಪ್ಲೇಟ್ ತಗೊಂಡ್ ಬಂದ್ಬಿಡ್ತೀನಿ ಎಲ್ಲಾನು, ಮೀನಂಗಿದೆಲ್ಲ ತುಂಬಾ ಇಷ್ಟ ಅಂತೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಕಣು, ಮನೇಲಿ ಇಷ್ಟ ಜನ ಇದಾರೆ, ಎಲ್ರಿಗೂ ತಗೊಂಡ್ ಬಾರೋ ಅಂತ ಶಾಂತಿ ಹೇಳ್ತಾಳೆ. ಅದೇ ಅಷ್ಟು ಜನ, ಒಬ್ಳು ಹೊಟ್ಟೆ ಉರ್ಸಿ ಊಟ ಮಾಡ್ಬೋದಾ ಸಕ್ರೆ, ಒಬ್ಬೊಬ್ರಿಗೂ ಒಂದೊಂದ್ ವೆರೈಟಿ ಊಟ ಬೇಕು ಮನೇಲಿ, ಎಲ್ರು ಲಾಟ್ ಲಾಟ್ ಹಾಕೊಂಡು ಚಪ್ರಿಸ್ಕೊಂಡ್ ತಿಂತಿರಲ್ಲ, ಒಬ್ರಾದ್ರೂ ಒಂದು ಪ್ಲೇಟ್ ಅವ್ರು ತಿಂದಿದ್ ಪ್ಲೇಟ್ ನ ಯಾವತ್ತಾದ್ರೂ ತೊಳ್ದಿಟ್ಬಿಟ್ಟಿದಾರ? ಆ ಪೆಂಗ್ಯ ಕಾಫಿ ಕುಡ್ದು ಲೋಟನ ಸೂರ್ಯಕತ್ರ ಇಟ್ಟೋಗ್ತಾನೆ. ಅವ್ನ ಹೆಂಡ್ತಿ ಸೋಕೆ ಸಲ ಇಟ್ಬಿಡ್ತಾಳೆ, ಗೊತ್ತೇ ಆಗೋದಿಲ್ಲ ಎಲ್ಲಿದೆ ಅಂತ. ಅದನ್ನೆಲ್ಲ ಹುಡ್ಕಿ ಹುಡ್ಕಿ ತಗೊಂಡ್ ಬಂದು ಇವಳು ತೊಳಿಬೇಕು. ಅಷ್ಟೆಲ್ಲ ಬಿಡು, ಎಲ್ಲಾರ ಮನೇಲೂ ಇದ್ದುದೇ ಕೆಲ್ಸಗಳು ಮಾಡ್ಲೇಬೇಕು. ನೀವು ಮೂಗ್ವರ್ಗು ತಿಂದು ಎದೇಳ್ತಿರಲ್ಲ, ನೀವ್ ತಿಂದು ಮಿಕ್ಸಿದ್ದನ್ನ ನನ್ನ ಹೆಂಡ್ತಿ ತಿನ್ಬೇಕಾ? ಇಲ್ಲ ಅಂದ್ರೆ ಅದು ಅಳ್ಸೋವರ್ಗು ಕಾದು ಆಮೇಲೆ ನೀವೇ ತಿನ್ನಿಸ್ತೀರಾ ಅಲ್ವಾ ಅಂತ ಸೂರ್ಯ ಹೇಳ್ತಾನೆ. ಹ್ಞೂ ಚೆನ್ನಾಗ್ ಚಾಡಿ ಹೇಳಿದಾಳ್ ಬಿಡು ಅಂತ ಶಾಂತಿ ಹೇಳ್ತಾಳೆ. ನೀನ್ ಮಾತ್ರ ಬದ್ಲಾಗಲ್ಲ ಬಿಡು ಸಕ್ರೆ. ಅಲ್ಲ ಸಕ್ರೆ, ನೀನ್ ನನ್ನನ್ನ ಎತ್ತಿದೀಯ, ಆದ್ರೂನು ಆ ಇಬ್ರು ಮಕ್ಳಿಗ್ ತೋರ್ಸೋ ಒಂದು ಕನಿಕರ ಪ್ರೀತಿ ನೀನ್ ನನ್ಗೆ ತೋರ್ಸಲ್ವಲ್ಲ ಸಕ್ರೆ. ಮಲ್ತಾಯಿ ತರ ನೋಡ್ತೀಯ ನನ್ನ. ಆಯ್ತು ಪರವಾಗಿಲ್ಲ, ನಿನ್ ಕೋಪ ನನ್ ಮೇಲೆ. ಏನೇ ಇದ್ರು ನೇರ ನೇರ ಯುದ್ಧ ಮಾಡು. ಎಲ್ಲ ಸೇರ್ಕೊಂಡು ಆ ಹುಡ್ಗಿಗೆ ಯಾಕೆ ತೊಂದ್ರೆ ಮಾಡ್ತಾ ಇದೀರಾ? ಮನುಷ್ಯ ಕೈ ಕಾಲು ಕಿವಿ ಇಲ್ದೆ ಹುಟ್ಟೋದು ಅಂಗವಿಕಲತೆ ಅಲ್ಲ ಸಕ್ರೆ, ಮನುಷ್ಯತ್ವ ಅದು. ಮನುಷ್ಯತ್ವ ಇಲ್ದೆ ನಡ್ಕೋತಾರ ನೋಡು, ಅದು ಅಂಗವಿಕಲತೆ. ನಿಂಗೆ ಅಪ್ಪಂಗೆ ಬಿಡು, ನಾವು ಮಗ ಸೊಸೆಯಾಗಿ ನಿಮ್ಗೆ ಸೇವೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಆ ಮೈಕಮ್ಮಂಗೆ ಪೌಡ್ರಮ್ಮಂಗೆ ಇವಳು ಏನಕ್ ಸೇವೆ ಮಾಡ್ಬೇಕು ಸಕ್ರೆ? ದೇವ್ರು ನಮ್ಮೆಲ್ರಿಗೂ ಆಹಾರ ಮಾತ್ರ ಕೊಟ್ಟಿರೋದು. ಆದ್ರೆ ಈ ಮನುಷ್ಯ ಬಡ್ಡಿ ಮಗ ಇದಾನಲ್ಲ, ಏನ್ ಮಾಡ್ದ ಹೇಳು? ಅದಕ್ಕೆ ಉಪ್ಪು ಖಾರ ತುಂಬ್ಸಕ್ ನೋಡ್ಬಿಟ್ಟ. ಅವಾಗ್ಲೇ ಈ ಮಗಂದು ಎಲ್ಲ ಹಾಳಾಗೋಗಿತ್ತು, ಈ ಕಲಿಯುಗನೇ ಹಾಳಾಗೋಯ್ತು. ನಡ್ಸಿ ನಡ್ಸಿ ಇನ್ನೂ ಇದನ್ನೆಲ್ಲ ಎಷ್ಟು ದಿನ ನಡೆಸ್ತೀರೋ ನಾನು ನೋಡ್ತೀನಿ. ನೀನು ಆ ಇಬ್ರು ಸೊಸೆರ್ನ ರಾಣಿರ್ ತರ ನೋಡ್ತಾ ಇದೆಯಲ್ಲ, ಆದ್ರೆ ನನ್ನ ಹೆಂಡ್ತಿ ನಿಜವಾದ ರಾಣಿ. ಅವಳು ರಾಣಿ ತರ ಬದುಕ್ ತೋರ್ಸುವಾಗೆ ನಾನ್ ಮಾಡ್ತೀನಿ, ನೋಡ್ತಾ ಇರು ಅಂತ ಸೂರ್ಯ ಹೇಳಿ ಪ್ಲೇಟ್ ತಗೊಂಡಲ್ಲಿಂದ ಹೋಗ್ಬಿಡ್ತಾನೆ. ತಗೊಳಮ್ಮ ಪ್ಲೇಟು ಇಟ್ಕೋ ಅಂತ ಸೂರ್ಯ ಹೇಳ್ತಾನೆ. ಯಾಕೆ ಅತ್ತೆ ಹತ್ರ ಅಷ್ಟೆಲ್ಲ ಮಾತಾಡ್ತಾ ಇದ್ದದ್ದು ಅಂತ ಮೀನಾ ಕೇಳ್ತಾಳೆ. ಅದೆಲ್ಲ ಇರ್ಬೇಕಮ್ಮ ಅವಾಗವಾಗ, ನಿಂಗ್ ಅದೆಲ್ಲ ಅರ್ಥ ಆಗಲ್ಲ, ಸುಮ್ನೆ ಇರು ನೀನು, ಇಲ್ಲ ಅಂದ್ರೆ ತಲೆ ಮೇಲೆ ಕುಂತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಎಲ್ಲಾ ಊಟನು ಸೂರ್ಯ ಪ್ಲೇಟ್ ಕೊಡ್ತಾನೆ. ಅದನ್ನೆಲ್ಲ ನೋಡಿ ರೀ, ಇಷ್ಟೊಂದನ್ನೆಲ್ಲ ನನ್ ಕೈಲಿ ತಿನ್ನಕ್ ಆಗಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಅಯ್ಯ ನಿನ್ನ ಲೇ ತಿನ್ನೆ, ಚೆನ್ನಾಗಿದೆ, ಬಿಸಿ ಯಾರೋದಕ್ಕಿಂತ ಮುಂಚೆ ಬೇಗ ತಿನ್ಬಿಡು. ಫಸ್ಟ್ ಏನ್ ಮಾಡ್ಬೇಕು ಗೊತ್ತಾ, ಈ ಗೋಬಿ ಮಂಚೂರಿನ ತಗೊಂಡು ಹಂಗೆ ಸಾಸಲೆ ಹಚ್ಕೋಬೇಕು, ಹಂಗೆ ಟಕ್ ಟಕ್ ಅಂತ ಬಾಯಿಗೆ ಹಾಕೊಂತಾ ಇರ್ಬೇಕು. ಆಮೇಲೆ ಈ ಪನ್ನೀರ್ ತಿನ್ನು ಫಸ್ಟ್, ಖಾರ ಕಡಿಮೆ ಆಗ್ತಾ ಇದ್ದಂಗೆನೆ ಈ ಖಾರ ತಗೊಂಡ್ ತಿನ್ಬಿಡು ಅಂತ ಸೂರ್ಯ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಸಾಕ್ ನಿಲ್ಲಿಸ್ತೀರಾ, ನೀವ್ ಈ ರೀತಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರೆ ನಂಗೆ ತಿನ್ನೋದಕ್ಕಾಗಲ್ಲ, ನನಗ್ ತಿನ್ನೋದಕ್ ಬಿಟ್ಟು ನೀವು ಸೈಲೆಂಟ್ ಆಗಿ ಕುಂತ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಲೇ ಅಲ್ವೇ, ನಿನಗ್ ತಿನ್ನಕ್ ಬರಲ್ಲ ಕಣೆ, ಅದಕ್ಕೆ ಹೇಳ್ಕೊಡ್ತಾ ಇದೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ಅಂದಾಗೆ ನಾನೊಂದ್ ಮಾತ್ ಕೇಳ್ಬೇಕು, ಅದೇನ್ ಹೊರ್ಗಡೆ ಅಷ್ಟೊಂದ್ಸಲ ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ಹೇಳ್ತಾ ಇದ್ರಿ ಅಂತ ಮೀನಾ ಕೇಳ್ತಾಳೆ. ಎಂಡ್ರುನ ಎಂಡ್ರು ಅಲ್ದೆ ಇನ್ನೇನ್ ಜಾಮಿಟ್ರಿ ಬಾಕ್ಸು ಅಂತೆಲ್ಲ ಹೇಳಕ್ಕಾಗತ್ತಾ ಅಂತ ಸೂರ್ಯ ಕೇಳ್ತಾನೆ. ಹಂಗಲ್ಲ ರೀ, ಅಷ್ಟೊಂದ್ಸಲ ಹೇಳಿದ್ರಲ್ಲ, ಯಾರಾದ್ರೂ ದೃಷ್ಟಿ ಹಾಕ್ಬಿಟ್ರೆ ಅಂತ ಮೀನಾ ಕೇಳ್ತಾಳೆ. ಲೇ ನಿಂಬೆ ಹಣ್ಣ ನಿವಳಿಸ್ಬಿಟ್ಟು ಹಂಗೆ ಜಜ್ಬಿಡ್ತೀನಿ, ಸರಿ ಕಾಲತ್ಲಾ ಅಂತ ಸೂರ್ಯ ಹೇಳ್ತಾನೆ. ನಂಗೆ ನೋವಿಲ್ಲ ಯಾಕೊತ್ತೀರಾ ಅಂತ ಮೀನಾ ಹೇಳ್ತಾಳೆ. ಇವಾಗ ನೋವಿಲ್ಲ ಅನ್ನೋದು ರಾತ್ರಿ ಬೆಡ್ಶೀಟ್ ನ ಗೊಬ್ಬರ ಹಾಕೊಂಡು ಗ್ಲೋ ಅಂತ ಅಳೋದು ಅಂತ ಸೂರ್ಯ ಹೇಳ್ತಾನೆ. ನಾನ್ ಹತ್ತಿದ್ದನ್ನ ನೀವ್ ಯಾವಾಗ್ರಿ ನೋಡಿದ್ರಿ ಅಂತ ಮೀನಾ ಕೇಳ್ತಾಳೆ. ನಿನ್ನೆ ನನಗ್ ಬಿಸ್ನೀರ್ ಕೊಟ್ಬಿಟ್ಟು ಆ ಕಡೆ ತಿರ್ಕೊಂಡು ಗ್ಲೋ ಅಂತ 2.5 ಲೀಟ್ರು ಕಣ್ಣೀರ್ನ ಆಚೆ ಆಗ್ತಾ ಇತ್ತಲ್ಲ, ಅವಾಗ್ಲೇ ನೋಡ್ಬಿಟ್ಟೆ ಅಂತ ಸೂರ್ಯ ಕೇಳ್ತಾನೆ. ನೀವು ಮಲ್ಗಿರ್ಲಿಲ್ವಾ ಹಂಗಾದ್ರೆ ಅಂತ ಮೀನಾ ಹೇಳ್ತಾಳೆ. ಲೇ ದೇಹಕ್ಕೆ ಸ್ಟ್ರೈನ್ ಆಗಿದ್ರೆ ನಿದ್ರೆ ಬರುತ್ತೆ ಕಣೆ, ಮನ್ಸಿಗ್ ಸ್ಟ್ರೈನ್ ಆಗಿದ್ರೆ ನಿದ್ರೆ ಬರೋದೇ ಇಲ್ಲ. ನೀನ್ ಅಷ್ಟು ಗೋಳಾಡ್ತಾ ಇದ್ರೆ ನಾನ್ ಹೆಂಗೆ ನಿದ್ದೆ ಮಾಡ್ಲಿ ಹೇಳು? ಸರಿ ಸರಿ ಅದನ್ನೆಲ್ಲ ಬಿಟ್ಟಾಕು, ಇವಾಗ ನೀನು ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ, ಬಿಸಿ ಇರ್ಬೇಕಾದ್ರೆ ಪೂರ್ತಿ ಖಾಲಿ ಮಾಡ್ಬೇಕು ನೀನು, ತಿನ್ನು ತಿನ್ನು, ನಾನ್ ನೋಡ್ತಾ ಇರ್ತೀನಿ, ನೀನ್ ತಿನ್ನು ಬೇಗ ಅಂತ ಸೂರ್ಯ ಹೇಳ್ತಾನೆ. ತುಂಬಾ ಜಾಸ್ತಿ ಇದೆ ರೀ, ಇಬ್ರು ಶೇರ್ ಮಾಡೋಣ, ನೀವು ತಿನ್ನಿ ಪ್ಲೀಸ್ ಅಂತ ಮೀನಾ ಕೇಳ್ತಾಳೆ. ನಾನ್ ತಿನ್ನೋದಿಲ್ಲ, ನಾನ್ ಆಚೆನೆ ಊಟ ಮಾಡ್ಕೊಂಡ್ ಬಂದೆ ಅಂತ ಹೇಳ್ತಿಲ್ವಾ ನಿಂಗೆ, ಅಷ್ಟು ತಂದಿರೋದು ನಿಂಗೇನಮ್ಮ, ನಿಂಗೆ ಇಷ್ಟ ತಾನೇ ತಿನ್ನು ಅಂತ ಸೂರ್ಯ ಹೇಳ್ತಾನೆ. ಪ್ಲೀಸ್ ರೀ, ನಂಗೆ ಇಷ್ಟೆಲ್ಲ ತಿನ್ನಕ್ ಆಗಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ನೀನ್ ಅದ್ ತಿನ್ನಲೇ, ನೀನ್ ಯಾವ ರೇಂಜ್ ತಿನ್ಬೇಕಂದ್ರಿಕ ಗಂಟ್ಲು ತನಕ ಬಂದ್ಬಿಡ್ಬೇಕು, ಹಂಗ್ ತಿನ್ಬೇಕು ನೀನು ಅಂತ ಸೂರ್ಯ ಹೇಳ್ತಾನೆ. ಪ್ಲೀಸ್ ರೀ, ನನ್ ಕೈಲಿ ಆಗಲ್ಲ ಇಬ್ರು ಜೊತೆಲೆ ತಿನ್ನೋಣ ರೀ ಅಂತ ಮೀನಾ ಹೇಳ್ತಾಳೆ. ಇವಾಗ ನಾನು ತಿನ್ನೋದಿಲ್ಲ, ಇರ್ಲಿ ಪರವಾಗಿಲ್ಲ, ಒಂದ್ ನಿಮಿಷ ಇರು, ಬಂದೇ ಇರು ಅಂತ ಹೇಳಿ ಹೋಗಿ ಕೋಲ್ ತಗೊಂಡ್ ಬರ್ತಾನೆ ಸೂರ್ಯ. ತಿನ್ನಲ್ವಾ ಇವಾಗ ನೀನು, ತಿನ್ನಲ್ವಾ ಹೇಳ್ಬಿಡು, ಈಗ ತೆಗ್ದು ಬಾಯಿಗಿಡು ಅಂತ ಹೇಳಿ ಮೀನಾ ಫುಲ್ ತಿನ್ನೋ ತನಕ ಬಿಡೋದಿಲ್ಲ ಸೂರ್ಯ. ನೆಕ್ಸ್ಟ್ ಇನ್ನಲ್ಲಿ ಮೀನಾ ರಂಗೋಲಿ ಹಾಕ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬಂದು, ಲೇ ಇಲ್ಲಿದ್ಯಾನೆ ನೀನು, ನಾನ್ ನೀನು ನಾಲ್ ಹಿಂಗ್ ಕಡೆ ಅಡ್ಗೆ ಮನೇಲೆಲ್ಲ ಹುಡುಕ್ಬಿಟ್ಟೆ ಕಣೆ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ, ಕಾಫಿ ಏನಾದ್ರು ಬೇಕಿತ್ತಾ ಅಂತ ಮೀನಾ ಹೇಳ್ತಾಳೆ. ಇಲ್ಲ, ನೀನೇ ಬೇಕಿತ್ತು ಅಂತ ಸೂರ್ಯ ಕೇಳ್ತಾನೆ. ಯಾಕೋ ನಾನ್ ನಿಮ್ಗೆ ಅಂತ ಮೀನಾ ಹೇಳ್ತಾಳೆ. ಯಾಕಂದ್ರೆ ಎದ್ದ ತಕ್ಷಣ ಎಂಡ್ರ ಮುಖ ನೋಡ್ಬಿಟ್ರೆ ಬಲೆ ಒಳ್ಳೇದಾಗ್ತದೆ ಅಂತ ಬ್ರಹ್ಮಾಂಡ ಗುರುಜಿನ ಹೇಳ್ಬಿಟ್ಟಿದ್ದಾರೆ. ಇನ್ಮೇಲೆ ನಾನು ನಿದ್ದೆಯಿಂದ ಎದ್ದಿದ ತಕ್ಷಣ ಫಸ್ಟ್ ನೀನ್ ಫೇಸ್ ಕಟ್ ತೋರ್ಸ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಯಾವ ಕೆಲ್ಸ ಮಾಡ್ಬೇಕು ನಾನು, ನೀವ್ ಹೊರಡೋಕ್ ಮುಂಚೆ ರಂಗೋಲಿ ಹಾಕ್ಬೇಕಲ್ಲ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಏನು ಹಾಕ್ಬೇಡ, ನಾನು ಹೊರಟ್ ಮೇಲೆ ಹಾಕು ನೀನು ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ, ಗಂಡ ಮನೆಯಿಂದ ಹೊರಟ್ ಮೇಲೆ ಬಾಗ್ಲಿಗೆಲ್ಲ ನೀರಾಗೋ ಕೆಲ್ಸನ ಮಾಡ್ಬಾರ್ದು ರೀ, ತಪ್ಪು ರೀ ಅದೆಲ್ಲ ಅಂತ ಮೀನಾ ಹೇಳ್ತಾಳೆ. ಲೇ, ಫೋನ್ಗಳೆಲ್ಲ ಅಪ್ಗ್ರೇಡ್ ಆಗೋ ಕಾಲ ಬಂದ್ರುನು ನೀನಿನ್ನ ಅಪ್ಡೇಟ್ ಆಗಿಲ್ವಲ್ಲೇ. ಈಗ ನೋಡು, ಅಪಾರ್ಟ್ಮೆಂಟ್ ಇರುತ್ತಪ್ಪ, ಆ ಅಪಾರ್ಟ್ಮೆಂಟ್ ಅಲ್ಲಿ 700-800 ಮನೆಗಳಿರುತ್ತೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳು ಇರೋದು ಒಂದೇ ಒಂದ್ ಬಾಗ್ಲು. ಅಷ್ಟೂ ಜನ ಬಂದು ಮನೆ ಮುಂದೆ ನೀರ್ ಹಾಕಿ ರಂಗೋಲಿ ಹಾಕಿ ಗಂಡನ ಹೊರಗ್ ಕಳ್ಸ್ಕೊಡಕ್ಕಾಗುತ್ತಾ? ಲೇ, ನಿನಗೆ ನಾನೆಷ್ಟ್ ಮುಖ್ಯನೋ ನಂಗೆ ನೀನು ಅಷ್ಟೇ ಮುಖ್ಯ ಕಣೆ. ನೀನ್ ಆರೋಗ್ಯವಾಗಿದ್ರೇನೆ ನಾನ್ ಚೆನ್ನಾಗಿರೋದು, ಅರ್ಥ ಆಯ್ತಾ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಆಲಕ್ಕಿ ನುಡಿತೈತೆ ಅಂತ ಯಾರೋ ಬರ್ತಾರೆ. ಶುಭವಾಗುತ್ತೈತೆ ಶುಭವಾಗುತ್ತೈತೆ, ಬಾಳು ಬಂಗಾರವಾಗುತ್ತೈತೆ, ವರ್ಚಸ್ಸು ವಜ್ರವಾಗುತ್ತೈತೆ. ನಿನ್ನ ಪಕ್ಕದಲ್ಲಿರುವ ಹೆಣ್ಣು ಗೃಹಲಕ್ಷ್ಮಿ ಮಾತ್ರ ಅಲ್ಲ, ನಿನ್ನ ಬಾಳಿನ ಅದೃಷ್ಟ ಲಕ್ಷ್ಮಿ. ಆಕೆ ನಿನ್ನ ಜೊತೆಯಲ್ಲಿರುವ ತನಕ ಸೋಲನ್ನೇ ಸೋಲಿಸುವ ಶಕ್ತಿ ನಿನ್ನದಾಗುತ್ತೈತೆ ಅಂತ ಬಂದವ್ರು ಹೇಳ್ತಾ ಇರ್ತಾರೆ. ಏನೇ ಅವ್ರು ಹೇಳ್ತಾ ಇದ್ದಂಗೆ ಮುಖನ ಹಂಗೆ ಕಾಲ್ ಮೀಟ್ರು ಅರಳಿಸ್ಕೊಬಿಟ್ಟಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಆ ಹೆಣ್ಣು ನಗು ಮುಖದಲ್ಲಿರುವ ತನಕ ನಿಂಗೆ ಒಳ್ಳೇದಾಗುತ್ತೈತೆ ತಮ್ಮ, ನಿನ್ನಂತ ಒಳ್ಳೆ ಮನ್ಸಿರೋ ಹುಡುಗನಿಗೆ ದೇವ್ರು ಕೊಟ್ಟ ಉಡುಗೊರೆ ಇವಳು ಅಂತ ಆಲಕ್ಕೆ ನುಡಿಯವ್ರು ಹೇಳ್ತಾರೆ. ಇವಳ ಬಗ್ಗೆ ಬಿಡಿ ಸ್ವಾಮಿ, ಅದೇನೋ ನನ್ನಂತ ಒಳ್ಳೆ ಮನ್ಸಿರೋನ್ಗೆ ಅಂತ ಏನೋ ಹೇಳಿದ್ರಲ್ಲ, ಅದನ್ ಸ್ವಲ್ಪ ವಿವರವಾಗಿ ಹೇಳ್ತೀರಾ ಅಂತ ಸೂರ್ಯ ಕೇಳ್ತಾನೆ. ನಿನ್ನ ಮಾತು ಮುಳ್ಳಾದರು ಮನಸ್ಸು ಸಂಪಿಗೆ, ನೀನು ಕಾರಿಗೆ ಮಾತ್ರ ಸಾರಥಿ ಅಲ್ಲ, ಈ ಮನೆಗೆ ಪಾರ್ಥ ಸಾರಥಿ ಕೂಡ ಅಂತ ಆಲಕ್ಕಿ ನುಡಿಯೋರು ಹೇಳ್ತಾರೆ. ಅಣ್ಣ, ಇಷ್ಟ್ ದಿನ ಈ ಮನೆಗೆ ಬರೀ ಮನೆ ಮುರುಕ್ರೆ ಬಂದಿದ್ರು, ಒಳ್ಳೆ ಬೆಣ್ಣೆ ಮುರುಕ್ ತರ ಬಂದ್ಬಿಟ್ಟಲ್ಲ ಅಣ್ಣ ನೀನು. ಏನಣ್ಣ ನೀನು, ಅಯ್ಯೋ ನೋಡ ಮಮ್ಮಿನ, ಇರೋಣ ಒಂದ್ ನಿಮಿಷ ತಗೊಳ್ಳಿ ಅಣ್ಣ, 50 ರೂಪಾಯಿ ಇಟ್ಕೊಳ್ಳಿ ಅಂತ ಸೂರ್ಯ ಕೊಡ್ತಾನೆ. ಆದ್ರೆ ತಾಯಿ ನಿನ್ನ ನಾಲಿಗೆ ಇವನ ಏಳಿಗೆನ ತಡಿತಾ ಇದೆ, ಸುಖ ಸುಮ್ನೆ ಕೋಪ ಗಂಡನ್ ಜೊತೆ ವ್ಯಾಜ್ಯ ಕಡಿಮೆ ಮಾಡ್ಕೊಳವ ಅಂತ ಆಲಕ್ಕಿ ನುಡಿಯವ್ರು ಹೇಳ್ತಾರೆ. ಕರೆಕ್ಟ್ ಕರೆಕ್ಟ್, ಏನ್ ಕರೆಕ್ಟ್ ಆಗಿ ಹೇಳ್ಬಿಟ್ರಿ, 50 ರೂಪಾಯಿ ಕೊಡಿ ತಗೊಳ್ಳಿ 100 ರೂಪಾಯಿ ಅಂತ ಸೂರ್ಯ ಕೊಡ್ತಾನೆ. ದುಡ್ಡು ಕೊಟ್ ಮಾತ್ರಕ್ಕೆ ನಿನ್ ಬಗ್ಗೆ ಒಳ್ಳೇದ್ ಹೇಳ್ತೀನಿ ಅಂತ ಅನ್ಕೋಬೇಡ ತಮ್ಮ, ಕುಡಿತ ಕಡಿಮೆ ಮಾಡ್ಕೋ, ಕೋಪ ಹತೋಟಿಯಲ್ಲಿ ಇಟ್ಕೋ, ನೀನ್ ಸುಮ್ನೆ ಇದ್ರೂನು ನಿನ್ ಕೈ ಸುಮ್ನೆ ಇರಲ್ಲ, ಎಲ್ಲಾರ್ಗು ಹೊಡೆಯೋದನ್ನ ನಿಲ್ಸಪ್ಪ ಅಂತ ಅಲಕ್ಕಿ ನುಡಿಯೋರು ಹೇಳ್ತಾರೆ. ಪಾರ್ತಿ ಸಾರಥಿ ಅಂತೆಲ್ಲ ಹೇಳ್ಬಿಟ್ಟು ಇವಾಗ ಕುಡಿಯೋದ್ ಕಡಿಮೆ ಮಾಡು, ಹೊಡಿಬೇಡ ಯಾರಿಗೂ ಅಂತ ಹೇಳ್ತಾ ಇದ್ದಿಲ್ಲಯ್ಯೋ, ಕೊಡಿಲಿ ನಾನ್ 100 ರೂಪಾಯಿ ವಾಪಸ್ ಕೊಡು, ತಗೋ ನಿಂಗೆ 50 ಸಾಕು ಅಂತ ಸೂರ್ಯ ಹೇಳಿ 50 ರೂಪಾಯಿ ಕೊಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ಅಜ್ಜಿ ಮೀನಾಂಗ್ ಫೋನ್ ಮಾಡ್ತಾರೆ. ಹಲೋ ಅಜ್ಜಿ, ಹೇಗಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಬಂದ್ಬಿಟ್ಲು ಇವಾಗ ಅಜ್ಜಿ ಅನ್ಕೊಂಡು. ಏನೇ ಮೀನಾ, ಏನೋ ಒಳ್ಳೆ ಹುಡ್ಗಿ ಮುದ್ ಮುದ್ದಾಗಿದ್ದಾಳಂತ ನಿಂಗೆ ಸಪೋರ್ಟ್ ಮಾಡಿದ್ರೆ ನೀನು ಹೀಗೆ ಮಾಡೋದಾ ಅಂತ ಅಜ್ಜಿ ಹೇಳ್ತಾರೆ. ನಾನೇನ್ ಮಾಡ್ದೆ ಅಜ್ಜಿ ಅಂತ ಮೀನಾ ಕೇಳ್ತಾಳೆ. ಒಂದ್ ಫೋನ್ ಮಾಡಿ ಈ ಲಕ್ಕಿ ಹೇಗಿದ್ದಾಳೆ ಏನು ಅಂತ ಕೇಳಕ್ಕಾಗಲ್ವೇನೆ ಅಂತ ಅಜ್ಜಿ ಹೇಳ್ತಾರೆ. ಓ ಅದಾ, ಸಾರಿ ಅಜ್ಜಿ ಅಂತ ಮೀನಾ ಹೇಳ್ತಾಳೆ. ಈಗಿನ ಕಾಲ್ ಜನ ಏನಾದ್ರು ಅನ್ಬಿಟ್ರೆ ಸಾರಿ ಪೂರಿ ಅನ್ಕೊಂಡು ಮಾತ್ ನಿಲ್ಸ್ಬಿಡ್ತಾರೆ. ಏನ್ ಮಾಡ್ತಾ ಇದೀರಾ ಮನೇಲೆಲ್ರು ಹೇಗಿದ್ದಾರೆ ಅಂತ ಅಜ್ಜಿ ಕೇಳ್ತಾರೆ. ಎಲ್ರು ಚೆನ್ನಾಗಿದ್ದಾರೆ ಅಜ್ಜಿ ಅಂತ ಮೀನಾ ಹೇಳ್ತಾಳೆ. ಬಂದಿರೋ ಹೊಸ ಸೊಸೆ ಹೇಗಿದ್ದಾಳೆ ಅಂತ ಅಜ್ಜಿ ಕೇಳ್ತಾರೆ. ಅಯ್ಯೋ ನಿಮ್ಗೆ ಹೇಗ್ ಗೊತ್ತಾಯ್ತು ಅಜ್ಜಿ ಅಂತ ಮೀನಾ ಹೇಳ್ತಾಳೆ. ಇದ್ರಲ್ಲೇನೆ ಮುಚ್ಚುಮರೆ, ಮನೋಜನ್ ಮದ್ವೆ ಆಗಿದೆ ಅಂತ ನೀನೇ ತಾನೇ ಹೇಳಿದ್ದು ಅಂತ ಅಜ್ಜಿ ಹೇಳ್ತಾರೆ. ಓ ಆ ಸೊಸೆನಾ ಅಂತ ಮೀನಾ ಕೇಳ್ತಾಳೆ. ಇನ್ಯಾವ ಸೊಸೆ ಇದ್ದಾಳೆ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲ ಇಲ್ಲ ಅಜ್ಜಿ ಅಷ್ಟೇನೆ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ರಂಗನಾಥಂಗೆ ಫೋನ್ ಮಾಡಿದ್ದೆ, ಅವ್ನ್ ಫೋನು not reachable ಇತ್ತು. ಇನ್ನು ಆ ಶಾಂತಿಗೆ ನಾನ್ ಫೋನ್ ಮಾಡಕ್ ಹೋಗಲ್ಲ, ಅದಕ್ಕೇನೆ ನಿನಗ್ ಫೋನ್ ಮಾಡ್ದೆ. ಒಂದು ಮುಖ್ಯವಾದ ವಿಷಯ ಹೇಳ್ಬೇಕು ಕಣೆ, ನಮ್ ರವಿ ಇದಾನಲ್ಲ ಅವನ್ಗೆ ಒಳ್ಳೆ ಹುಡ್ಗಿ ನೋಡಿದೀನಿ. ಎಣ್ಣೆ ಹಾಕ್ ನೋಡ್ತಾರೆ ಮದ್ವೆ ಮಾಡಕಲ್ವಾ, ಹುಡ್ಗಿ ತುಂಬಾ ಲಕ್ಷಣವಾಗಿದ್ದಾಳೆ, ನಿನ್ನಾಗೆ ಚುರುಕಾಗಿದ್ದಾಳ್ ಕಣೆ, ಬೆಂಗಳೂರಲ್ಲೇ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅವ್ರ ತಾಯಿ ನಂಗೆ ತುಂಬಾ ಬೇಕಾದವ್ರು. ಮಾತ್ ಮಾತಕ್ ಬಂದು ನಮ್ ರವಿ ವಿಷಯ ಹೇಳಿ ಮದ್ವೆಗ್ ಒಪ್ಪಿಸ್ಬಿಟ್ಟಿದೀನಿ, ಅದಕ್ಕೆ ಈ ವಿಷಯನ ನೇರವಾಗಿ ಮಾತಾಡೋದಕ್ಕೆ ಮನೆಗ್ ಬರ್ತಾ ಇದೀನಿ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಮನೆಗ್ ಬೇರೆ ಬರ್ತಾ ಇದೀರ ಅಂತ ಮೀನಾ ಕೇಳ್ತಾಳೆ. ಯಾಕೆ ಮೀನಾ, ಏನೇ ಆಗಿದೆ ನಿಂಗೆ, ಎಲ್ಲದಕ್ಕೂ ಈ ತರ ಗಾಬರಿ ಆಗ್ತಾ ಇದೀಯಾ ಅಂತ ಅಜ್ಜಿ ಕೇಳ್ತಾರೆ. ಅದು ಅಜ್ಜಿ, ಅದು ರವಿಗೆ ಮದ್ವೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಏನ್ ಮದ್ವೆ ಏನು, ಈ ಲಚ್ಚಿ ದೇವನಹಳ್ಳಿ ಲಕ್ಕಿ ಹತ್ರ ಸುಳ್ಳೆಲ್ಲ ಬೊಗಳ್ಬಾರ್ದು, ನನ್ ಮೇಲ್ ನಿಂಗೆ ಪ್ರೀತಿ ಇದ್ರೆ ಮೊದ್ಲು ಸತ್ಯ ಹೇಳು ಏನಾಯ್ತಂತ ಅಂತ ಅಜ್ಜಿ ಕೇಳ್ತಾರೆ. ಅದು ಅಜ್ಜಿ ಏನಂದ್ರೆ ರವಿಗೀಗಾಗ್ಲಿ ಮದ್ವೆ ಆಗೋಗಿದೆ ಅಜ್ಜಿ ಅಂತ ಮೀನಾ ಹೇಳ್ತಾಳೆ. ಏನ್ ಹೇಳ್ದೆ ನೀನು, ನನ್ ಮೊಮ್ಮಗ ರವಿದು ಮದ್ವೆ ಆಗೋಯ್ತಾ? ಹಾಗಾದ್ರೆ ಈ ವಯಸ್ಸಾದ ಅಮ್ಮ ಈ ಮುತ್ಕಿ ರಂಗನಾಥ್ಗೂ ಬೇಡವಾಗ್ಬಿಟ್ಲ? ಆ ಜಗನ್ನಾಥ್ ಮನೆಯಲ್ಲಿ ಅಷ್ಟೆಲ್ಲ ರಾದಂತಾಗಿದೆ, ಅವನು ಹೇಳಿಲ್ಲ, ಇಲ್ಲಿ ನೋಡಿದ್ರೆ ನೀವು ಹೇಳಿಲ್ಲ. ಇದೇ ಕಣೆ ಇರು, ಆ ರಂಗನಾಥನ್ ಕಪಾಲ ಹೊಡೆದು ಯಾಕೆ ಈ ತರ ಮಾಡ್ದೆ ಅಂತ ಕೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಜ್ಜಿ ಬೇಡ ಅಜ್ಜಿ, ಮಾವ ಈಗ ತಾನೇ ಹುಷಾರಾಗ್ತಾ ಇದಾರೆ, ನೀವ್ ಇಲ್ಲಿ ಬಂದ್ ಗಲಾಟೆ ಮಾಡಿದ್ರೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಏನ್ ಹೇಳ್ತಾ ಇದೀಯ, ರಂಗ ಈಗ ತಾನೇ ಹುಷಾರಾಗ್ತಾ ಇದ್ದಾನ, ಏನೇ ಹೇಳ್ತಾ ಇದೀಯಾ, ಅವನ್ಗೇನಾಯ್ತು, ಆ ಮದ್ವೆ ಆದ ಹುಡ್ಗಿ ಯಾರು, ಎಲ್ಲಾನು ಹೇಳೆ, ನಿನ್ ಕೈ ಮುಗಿತೀನಿ ಅಂತ ಅಜ್ಜಿ ಕೇಳ್ತಾರೆ. ಅಜ್ಜಿ ಹೇಳ್ತೀನಿ ಅದೇನಂದ್ರೆ ಅಂತ ಹೇಳಿ ನಡೆದಿರೋ ವಿಷಯ ಎಲ್ಲ ಅಜ್ಜಿಗೆ ಹೇಳ್ತಾಳೆ ಮೀನಾ. ಆ ಮನೋಜ ಒಂದ್ ರೀತಿ ನೋವು ಮಾಡಿದ್ರೆ ಈ ರವಿನು ಹೀಗೆಲ್ಲ ಮಾಡ್ಬಿಟ್ನಾ, ಬರ್ತೀನಿ ಕಣೆ ಈಗ್ಲೇ ಬರ್ತೀನಿ, ನನ್ ಮಗನ್ಗೆ ಯಾರ್ಯಾರು ನೋವು ಮಾಡ್ತಾ ಇದಾರೆ ಅವ್ರಿಗೆಲ್ಲ ಒಂದ್ ಗತಿ ಕಾಣಿಸ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಅಜ್ಜಿ ಪ್ಲೀಸ್ ಅಜ್ಜಿ, ಸದ್ಯಕ್ ಬೇಡ ಅಜ್ಜಿ ಅಂತ ಮೀನಾ ಕೇಳ್ತಾಳೆ. ನೀನು ಬೇಡ ಅಂದ್ರು ಅಷ್ಟೇ ಬೇಕು ಅಂದ್ರು ಅಷ್ಟೇ, ಈ ಗೊರಟಿ ಬರ್ತಾ ಇದೀನಿ ಅಷ್ಟೇ ನಾನು ಅಂತ ಅಜ್ಜಿ ಹೇಳಿ ಫೋನ್ ಕಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಒಂದ್ ಕಪ್ ಕಾಫಿ ಮಾಡ್ಕೊಂಡ್ ಬರೋಕೆ ಎಷ್ಟೊತ್ತೆ ಬೇಕು ನಿಂಗೆ ಅಂತ ಶಾಂತಿ ಹೇಳ್ತಾಳೆ. ಹಿತ್ಲಲ್ಲಿ ಬಟ್ಟೆ ಒಣಗಾಕ್ತಾ ಇದೀನಿ, ಬಂದ್ ಮಾಡ್ಕೊಡ್ತೀನಿ, ಬಂದೇ ಇರಿ ಅಂತ ಮೀನಾ ಹೇಳ್ತಾ ಇರ್ತಾಳೆ. ತರ್ತಿದೀನಿ ತರ್ತಿದೀನಿ, ಇಷ್ಟೇ ಆಗೋಯ್ತು ನಿಂದು, ಅದೇನ್ ಬುದ್ಧಿ ಕಲ್ಸಿದಾರೋ ನಿಮ್ಮ ಅಪ್ಪ ಅಮ್ಮ, ಕುಂತ್ರ ನಿಂತ್ರ ಸರಿಯಾಗಿ ಎರಡು ಬಾರ್ಸದಿದ್ರೆ ಪಟ ಪಟ ಅಂತ ಕೆಲ್ಸ ಮಾಡೋದ್ ಹೆಂಗೆ ಅಂತ ಕಲ್ತ್ಕೊಂತಾ ಇದ್ದೆ ನೀನು ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಒಂದ್ ಬ್ಯಾಗ್ ಬಂದವಳು ಮುಂದೆ ಬೀಳುತ್ತೆ. ಯಾರ್ದು ಅಂತ ನೋಡುವಾಗ ಅಲ್ಲಿ ಅಜ್ಜಿ ನಿಂತಿರ್ತಾರೆ. ಇದೇನತ್ತೆ ದಿಢೀರ್ ಅಂತ ಬಂದ್ಬಿಟ್ಟಿದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ನಾನೊಬ್ಳಿದೀನಿ ಅಂತ ನಿಮ್ಗೆ ಯಾರಿಗೂ ನನ್ ನೆನ್ಪಿಲ್ಲ ಅಲ್ವಾ, ಆ ಮುತ್ಕಿ ಅಲ್ಲೇ ಹಳಿಯಲ್ಲಿ ಇರ್ತಾಳೆ, ಅವಳಿಗೇನು ಗೊತ್ತಾಗಲ್ಲ ಅನ್ಕೊಂಡಿದೀರಾ, ನನ್ ಮಗನ್ನ ನೀನು ಕೊಟ್ಟು ಮದ್ವೆ ಮಾಡಿ ಇಲ್ಲಿ ಕಳ್ಸಿ ನಾನ್ ಕೈ ತೊಳ್ಕೊಂಡಿಲ್ಲ ಕಣೆ, ನನ್ ಮಗನ್ಗೆ ಏನಾಯ್ತು, ಈ ಮನೇಲಿ ಏನ್ ಆಗ್ತದೆ ಅನ್ನೋ ವಿಷಯನ ನಂಗೆ ಹೇಳಲ್ವಾ ನೀನು ಅಂತ ಅಜ್ಜಿ ಕೇಳ್ತಾರೆ. ಅತ್ತೆ ನೀವ್ ಏನ್ ಹೇಳ್ತಾ ಇದೀರ ಅಂತ ನಂಗೊಂದು ಅರ್ಥ ಆಗ್ತಾ ಇಲ್ಲ, ಮೊದ್ಲು ಬನ್ನಿ ಕುಂತ್ಕೊಳ್ಳಿ ನೀವು ಅಂತ ಶಾಂತಿ ಹೇಳ್ತಾಳೆ. ಹೌದು ಕಣೆ ಮೂದೇವಿ, ನಿಂಗೆ ಏನು ಅರ್ಥ ಆಗುದಿಲ್ಲ, ನನ್ ಮಗನ್ಗೆ ಆರೋಗ್ಯ ಸರಿ ಇರ್ಲಿಲ್ಲ ಅನ್ನೋದು ನನ್ನ ಹತ್ರ ಹೇಳೋಕ್ ಆಗ್ಲಿಲ್ವೇನ ನಿನ್ಗೆ, ಕಲ್ ಬಂಡೆ ಇದ್ದಂಗಿದ್ಯಾ, ಒಂದು ಫೋನ್ ಮಾಡಿ ನನ್ಗೆ ಇದನ್ನೆಲ್ಲ ಹೇಳೋದಕ್ಕೆ ಏನೇ ಆಗಿತ್ ನಿಂಗೆ ಅಂತ ಅಜ್ಜಿ ಕೇಳ್ತಾರೆ. ಅದು ಅತ್ತೆ ಅವರೇ ನಮ್ಮ ಅಮ್ಮಂಗೆ ಏನು ಹೇಳ್ಬೇಡ ಅಂತ ಹೇಳಿದ್ರು ಅದಕ್ಕೆ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅಯ್ಯಯ್ಯೋ, ಗಂಡನ್ ಮಾತನ್ನ ಚಾಚು ತಪ್ಪದೆ ಕೇಳೋ ಹೆಂಡ್ತಿ ನೋಡು ನೀನು, ನೌಟಂಕಿ ನೌಟಂಕಿ ಆಟ ಆಡ್ತೀಯ ನೀನು, ನೀನೇನು ಅಂತ ನಂಗ್ ಗೊತ್ತಿಲ್ವೇನೆ, ಅವ್ನ್ ಗೆದೆ ನಾವು ಬಂದು ಆಸ್ಪತ್ರೆಗೆ ಸೇರಕ್ಕೆ ನೀನೇ ಕಣೆ ಕಾರಣ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅತ್ತೆ ನಾನೇನು ಮಾಡಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಇದನ್ನ ನಾನ್ ನಂಬೇಕಾ? ಊರೂರ್ ಸುತ್ತಿ ನೀನು ನುಡುಕ್ ತಂದು ಅವನ್ಗೆ ಮದ್ವೆ ಮಾಡ್ದೆ ನೋಡು, ಅದು ನನ್ ತಪ್ಪು ಕಣೆ ಮಳ್ಗುಮ್ಮಿ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲ ಅತ್ತೆ, ನಾನ್ ಏನ್ ಮಾಡ್ದೆ ಅಂತ ನೀವೀಗ ನನ್ನ ಬೈತಾ ಇದೀರಾ ಅಂತ ನಂಗಂತೂ ಗೊತ್ತಿಲ್ಲ, ಕುಂತ್ಕೊಳ್ಳಿ ಅತ್ತೆ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ರವಿ ಬಂದು ಅಜ್ಜಿ ಯಾವಾಗ ಬಂದ್ರೆ ಅಜ್ಜಿ ಅಂತ ತಪ್ಕೊಳಕ್ ಹೋಗ್ತಾನೆ. ಬಿಡ ನಾನು ಅಂತ ದೂರ ತಳ್ಳಿ, ನಿಮ್ಮ ಅಪ್ಪನ್ ಮಾನ ಮನೆದೆ ಬೀದಿಗ್ ಬರೋ ತರ ಮಾಡ್ದೆ, ಅದ್ ಯಾವಳನ್ನ ಕಟ್ಕೊಂಡು ಓಡೋಗಿದೆಯಂತೆ, ಏನ್ ಈ ಊರಿಗೆ ದೊಡ್ಡ ಸುಂದ್ರಿನ ಅವಳು ಅಂತ ಅಜ್ಜಿ ಬೈತಾ ಇರ್ತಾರೆ. ಅದು ಅಜ್ಜಿ ಏನಾಯ್ತಂದ್ರೆ ಅಂತ ರವಿ ಹೇಳ್ತಾ ಇರ್ತಾನೆ. ಏನು ಅಷ್ಟು ಅರ್ಜೆಂಟ್ ಇತ್ತು ನಿಂಗೆ, ನನ್ ಮಗ ನಿನಗ್ ಮದ್ವೆ ಮಾಡಲ್ಲ ಅಂತ ಹೇಳ್ತಾ ಇದ್ನಾ? ನೀನು ಎತ್ತಾಡ್ಸಿದ್ದವನು, ಚೆನ್ನಾಗಿ ಓದ್ಸಿದ್ದವನು, ಕೇಳಿದ ಬಟ್ಟೆ ಬರೆ ಕೊಡ್ಸಿದ್ದವನು, ನೀವ್ ಆಸೆ ಪಟ್ಟಿದ್ದೆಲ್ಲ ಸಿಗೋ ತರ ಮಾಡಿದವನು, ಜೀವನನ ನಿಮ್ಗೆ ಅಂತ ಮೀಸ್ಲಿಟ್ಟಿದ್ನಲ್ಲೋ, ಆದ್ರೆ ನೀನು ಮದ್ವೆ ಆಗ್ಬೇಕಾದ್ರೆ ಅವ್ನ್ ಬೇಡ ಅಲ್ವಾ ಅಂತ ಅಜ್ಜಿ ಬೈತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.